ನಮ್ಮ ಹತ್ರ ದುಡ್ಡಿಲ್ಲ, ಹೇಗೆ ಮಾಡೋದು? ಇದೆರಡರಿಂದ ಸೆಲ್ಫಿ ಸ್ಟಿಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಸ್ಟ್ಯಾಂಡಲ್ಲಿ ಸಿಗಿಸ್ಬಿಟ್ಟು ಯಾವ ಥರ ವಿಡಿಯೋ ಮಾಡಬೇಕು ನಾವು ಕುಕ್ಕಿಂಗ್ ಮಾಡೋದಾದರೆ ಅಂತ ಹೇಳಿದ್ದೆ. ಬಲಗೈನೇ ಯೂಸ್ ಮಾಡಬೇಕು, ಯಾಕಂದರೆ ನೀವು ಕ್ಯಾಮ್ರಾನ ಬ್ಯಾಕ್ ಇಟ್ಟರೆ ನಾವು ಬಲಗೈ ಯೂಸ್ ಮಾಡೋ ಥರ ಅನಿಸುತ್ತೆ. ನೀವು ಫ್ರಂಟ್ ಕ್ಯಾಮ್ರಾ ಇಟ್ಟರೆ ನೀವು ಬಲಗೈ ಯೂಸ್ ಮಾಡಿದ್ರು ಲೆಫ್ಟು ಅಂತ ಬರುತ್ತೆ. ನಾನು ಯೂಟ್ಯೂಬ್ ಶುರು ಮಾಡಿದಾಗ ನಾನು ಆ ಸೇಮ್ ಇಟ್ಟಿದ್ದೆ, ಬಲಗೈಲೇ ಮಾಡ್ತಿದ್ದೆ, ಆದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡ್ತಿದ್ದೆ ನಾನು, ಬ್ಯಾಕ್ ಕ್ಯಾಮ್ರಾಯಿಂದ ಮಾಡ್ತಾ ಇರಲಿಲ್ಲ. ತುಂಬ ಜನ ಹೇಳೋರು, ನೀನು ಎಡಗೈಯಲ್ಲಿ ಅಡುಗೆ ಮಾಡ್ತೀಯ, ನಾವು ನೋಡೇ ಇಲ್ವಲ್ಲ ಅಂತಿದ್ರು. ಹಾಗಾಗಿ ಅದಕ್ಕೆ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡಿ ಅಂತ ನೆನ್ನೆ ಕೆಲವೊಂದು ನನಗೆ ಗೊತ್ತಿರೋಷ್ಟು ಟಿಪ್ಸ್ ಕೊಟ್ಟಿದ್ದೆ. ಅದ್ರಲ್ಲಿ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ, ನಮ್ಮ ಹತ್ರ ನಾವು ಹಳ್ಳೀಲಿದ್ದೀವಿ, ನಮ್ಮ ಹತ್ರ ಸೆಲ್ಫಿ ಸ್ಟಿಕ್ ಇಲ್ಲ, ನಾವು ಹೇಗೆ ಇಟ್ಕೊಂಡು ಅಡುಗೆ ಮಾಡೋದು ಅಂತ ಕೇಳಿದ್ರಿ. ಇವಾಗ ಅದಕ್ಕೊಂದು ಸಿಂಪಲಾಗಿ ಹೇಳ್ಕೊಡ್ತೀನಿ ಬನ್ನಿ. ಮನೇಲೇ ಎಲ್ಲರೂ ಮನೇಲೂ ದೋಸೆ ಎತ್ತೋದು, ಮಗ್ಚೋ ಕೈ ಇದ್ದೇ ಇರುತ್ತೆ, ರಬ್ಬರ್ ಬ್ಯಾಂಡ್ ಇದ್ದೇ ಇರುತ್ತೆ, ಫೋನ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಅದು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ಬನ್ನಿ. ನಾವೇ ಸೆಲ್ಫಿ ಸ್ಟಿಕ್ ಮಾಡ್ಕೊಳ್ಬೋದು. ನೋಡಿ, ನಾನು ಈ ಥರ ಮಾಡಿಟ್ಟಿದ್ದೀನಿ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಫೋನ್ ಇದ್ದೇ ಇರುತ್ತೆ, ಒಂದು ಮಗ್ಚೋ ಕೈ, ಮಗ್ಚೋ ಕೈ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ? ಮಗ್ಚೋ ಕೈ ಇದ್ದಿದ್ದ ಮನೆಯೇ ಇಲ್ಲ. ಈ ಥರ ಇಟ್ಕೊಳ್ಳಿ, ಇಲ್ಲಿ ಇಡಬೇಡಿ, ಇಲ್ಲಿ ಈ ಥರ ಡಿಸೈನ್ ಬಂದಿರುತ್ತೆ, ಇಲ್ಲಿ ಇಡಬೇಡಿ, ಇಲ್ಲಿಡಿ. ಇಟ್ಬಿಟ್ಟು ಮಾಮೂಲಿ ನೀವು ಈ ಥರ ರಬ್ಬರ್ ಹಾಕ್ಕೊಳ್ಳಿ. ನೋಡಿ, ಈಗ ಬಂದು ಇನ್ನೊಂದು, ಅದು ನಮಗೆ ಟೈಟಾಗಿ ನಿಲ್ಲಬೇಕು, ಅದಕ್ಕೋಸ್ಕರ ಇನ್ನೊಂದು ಈ ಥರ ಹಾಕ್ಕೊಳ್ಳಿ. ಎರಡು ಸರಿ ಸುತ್ಕೊಂಡು ಹಾಕ್ಕೊಳ್ಳಿ ಅಷ್ಟೇ. ಈ ಥರ ನೀವು ಈ ಥರ ಹಾಕ್ಕೊಂಡ್ರೆ ಅದೇನಾಗುತ್ತೆ, ಫೋನು ಟೈಟಾಗಿ ನಿಂತಿರುತ್ತೆ. ನೋಡಿ, ಈ ಥರ ಒಂದು ಅಕ್ಕಿ ಡಬ್ಬ, ಅಕ್ಕಿ ಇಲ್ಲ ಗೋಧಿ ಹಿಟ್ಟು ಏನಿದೆಯೋ ಅದು ಇಷ್ಟೇ. ನೋಡಿ, ಇವಾಗ ನೋಡಿ ನಾವು ಹಿಂಗೆ ಇನ್ನೊಂದು ಸ್ವಲ್ಪ ಹೀಗೆ ಇಡಬೇಕು, ಹೀಗೆ ಇಟ್ಕೊಳ್ಳಿ, ಇಲ್ವಾ ಹೀಗೆ ಇಟ್ಕೊಳ್ಳಿ. ನೋಡಿ, ಆನ್ ಆಗಿದೆ, ಕಾಣಿಸ್ತಾ ಇದೆಯಾ? ನೋಡಿ, ಈ ಥರ ಸಿಂಪಲಾಗಿ ಮಾಡ್ಕೊಳ್ಬೋದು, ಏನೂ ಕಷ್ಟದ ಕೆಲಸ ಅಲ್ಲ. ಆಮೇಲೆ ಇದರಲ್ಲಿ ರೀಲ್ಸು ಮಾಡ್ಬೋದು. ರೀಲ್ಸ್ ಯಾವ ಥರ ಮಾಡೋದು ನೋಡಿ, ಅಡುಗೆ ಮಾಡೋದು ಈ ಥರ. ಇವಾಗ ನಾವು ಇಲ್ಲಿ ಇಟ್ಕೊಳ್ತೀವಿ ಹೀಗೆ ನೋಡಿ, ಹೀಗೆ. ಇವಾಗ ನಾವು ಇಲ್ಲೇನೋ ತರಕಾರಿ ಹೆಚ್ಚ್ತಾ ಇರ್ತೀವಿ, ಸರಿಯಾಗಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನಾನೇನೋ ತರಕಾರಿ ಹೆಚ್ಚ್ತಾ ಇರ್ತೀನಿ. ಹಾಂ, ತರಕಾರಿ ಹೆಚ್ಚೋದನ್ನ ಈ ಥರ, ನಾನು ಇವಾಗ ಏನೂ ಹೆಚ್ಚ್ತಾ ಇಲ್ಲ, ಹಾಗಾಗಿ ಈ ಥರ ಹೆಚ್ಚಿಟ್ಕೊಳ್ಳಿ. ಸಿಂಪಲ್ ರಬ್ಬರ್ ಬ್ಯಾಂಡು, ಎರಡು ರಬ್ಬರ್ ಬ್ಯಾಂಡ್ ಇದ್ದರೆ ಸಾಕು. ಎರಡಾದರೂ ಹಾಕ್ಕೊಳ್ಳಿ, ಒಂದಾದರೂ ಹಾಕ್ಕೊಳ್ಳಿ. ನೋಡಿ, ಒಂದೇ ನಾನು ಹಾಕ್ಕೊಂಡಿರೋದು. ನಿಮಗಿನ್ನೂ ಟೈಟ್ ಬೇಕು ಅಂತ ಅಂದರೆ ಎರಡು ಹಾಕ್ಕೊಳ್ಬೋದು. ಇವಾಗ ಇದರಲ್ಲಿ ರೀಲ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ನೋಡಿ, ಇದು ಆ ಕಡೆ ಕ್ಯಾಮ್ರಾ ಇದೆ, ನಾವು ಈ ಕಡೆ ತಿರುಗಿಸ್ಕೊಳ್ತೀನಿ. ಇದು ಹಳೆ ಫೋನು, ಹಾಗಾಗಿ ಸರಿ ಇಲ್ಲ. ನೋಡಿ ನೋಡಿ. ಹಲೋ ನನ್ನ ಹಿತೈಷಿ, ನಮಸ್ಕಾರ ನನ್ನ ಹಿತೈಷಿಗಳೇ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಮನೆಯಲ್ಲೇ ನಾವು ಸೆಲ್ಫಿ ಸ್ಟಿಕ್ನ ಹೇಗೆ ಮಾಡ್ಕೊಳ್ಳೋದು ನೋಡಿ. ನೋಡಿ, ನಮಸ್ಕಾರ ನನ್ನ ಹಿತೈಷಿಗಳೇ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದೇ ಥರ ಸೆಲ್ಫಿ ಸ್ಟಿಕ್ ಆರಾಮಾಗಿ ಮಾಡ್ಕೊಳ್ಬೋದು. ನಮ್ಮ ಹತ್ರ ದುಡ್ಡಿಲ್ಲ, ಹೇಗೆ ಮಾಡೋದು, ತೊಗೊಳಕ್ಕಾಗ್ತಾ ಇಲ್ಲ, ನಮ್ಮೂರಲ್ಲಿ ಸಿಗ್ತಾ ಇಲ್ಲ ಅಂತ ಅನ್ನೋರು ತುಂಬ ಜನ ಇದ್ದೀರಾ. ನೋಡಿ, ಈ ಥರ ಮಾಡ್ಕೊಳ್ಬೋದು. ಒಂದು ಮೊಚ್ಚ ಕೈ, ಒಂದು ರಬ್ಬರ್ ಬ್ಯಾಂಡು, ಇಷ್ಟಿದ್ರೆ ಆರಾಮ್ಸೆ ಮಾಡ್ಬೋದು. ನೋಡಿ, ಇದೆರಡರಿಂದ ಸೆಲ್ಫಿ ಸ್ಟಿಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.